Hi students, welcome back. Students, ಈ ದಿನ ನಾವು ಲೆಟರ್ ರೈಟಿಂಗನ್ನು ನೋಡೋಣ. Letter writing ಮೀನಿಂಗ್ ಪತ್ರಲೇಖನ. ಓಕೆ, ಈ ಪತ್ರಲೇಖನದಲ್ಲಿ ಸುಮಾರು ವಿಧಗಳನ್ನೋದು ಇದ್ದಾವೆ. ಅದರಲ್ಲಿ ಈ ದಿನ ನಾವು ವಿನಂತಿ ಪತ್ರ, ಓಕೆ, ವಿನಂತಿ ಪತ್ರವನ್ನು ಹೇಗೆ ಬರೆಯೋದು, ಮ್ಯಾಟರನ್ನು, ಸಬ್ಜೆಕ್ಟನ್ನು ಹೇಗೆ ಬರೆಯೋದು, ಯಾರಿಂದ ಯಾರಿಗೆ, ಹಾಗೆ ಅದನ್ನು ಯಾವ ರೀತಿಯಲ್ಲಿ ಕೊನೆಗೊಳ್ಳಬೇಕು, ಇವೆಲ್ಲವನ್ನು ಕೂಡ ನಾವು ಈ ದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ, ಮೊದಲಿಗೆ ಪ್ರಶ್ನೆಯನ್ನು ನೋಡೋಣ. ನಿಮ್ಮ ಬೀದಿಗೆ ದಾರಿ ದೀಪ ಹಾಕಿಸುವಂತೆ ನೀವು ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕಿನ ಚಿನ್ನೈತೋಡಿ ಗ್ರಾಮದ ರಾಮಚಂದ್ರನೆಂದು ಭಾವಿಸಿಕೊಂಡು ವಾಮದ ಪದವು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೊಂದು ಪತ್ರ ಬರೆಯಿರಿ. ಓಕೆ, ಇಲ್ಲಿ ಪ್ರಶ್ನೆ ನೋಡಿದಿರಲ್ವಾ? ಪ್ರಶ್ನೆ ಏನನ್ನ ಹೇಳ್ತಾ ಇದೆ ಅಂತ ಹೇಳಿ ಹೇಳೋದಾದರೆ, ನಿಮ್ಮ ಬೀದಿಗೆ, ಓಕೆ, ನಿಮ್ಮ ಹೆಸರನ್ನು ನೀವು ಏನಂತ ಹೇಳ್ಕೋಬೇಕು, ಈ ಲೆಟರಲ್ಲಿ ಏನನ್ನು ಕೊಟ್ಟಿರ್ತಾರೆ ಅದೇ ರೀತಿಯಲ್ಲಿ ನಾವು ಭಾವಿಸ್ಕೋಬೇಕಾಗುತ್ತೆ. ಓಕೆ, ನೀವು ನಿಮ್ಮ ಓನ್ ಹೆಸರನ್ನು ಬರೆಯೋಗಿಲ್ಲ. ಈ ಕ್ವಶನಲ್ಲಿ ಕೇಳಿರುವಂತಹ ಹೆಸರನ್ನು, ಊರನ್ನು, ಹಾಗೆ ಯಾವ ದಿನಾಂಕ ಹೇಳಿರ್ತಾರೋ ಅವನ್ನೇ ಬರಿಬೇಕಾಗುತ್ತೆ. ಓಕೆನಾ? ಓಕೆ, ಇಲ್ಲಿ ಏನನ್ನ ಹೇಳಿದ್ದಾರೆ, ನಿಮ್ಮನ್ನು ನೀವು ರಾಮಚಂದ್ರ ಅಂತ ಹೇಳಿ ಭಾವಿಸ್ಕೋಬೇಕಂತೆ. ಓಕೆನಾ? ರಾಮಚಂದ್ರ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮೂರು ಯಾವುದು? ನೀವು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಚೆನ್ನೈತೋಡಿ ಗ್ರಾಮದವರು. ಓಕೆ, ನಿಮ್ಮ ವಿಳಾಸದಲ್ಲಿ ಏನನ್ನ ಬರಿಬೇಕು? ದಕ್ಷಿಣ ಕನ್ನಡ ಜಿಲ್ಲೆ ಬಂಟ್ವಾಳ ತಾಲೂಕು ಚೆನ್ನೈತೋಡಿ ಗ್ರಾಮ ಅಂತ ಹೇಳಿ ಬರ್ಕೋಬೇಕಾಗುತ್ತೆ. ಓಕೆನಾ? ನಮ್ಮ ವಿನಂತಿ ಪತ್ರವನ್ನು ಯಾರಿಗೆ ಕೊಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರೆ ಗ್ರಾಮ ಪಂಚಾಯಿತಿ. ಓಕೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಕೊಡಬೇಕು. ಓಕೆ, ಏನಕ್ಕೋಸ್ಕರ ಕೊಡ್ತಾ ಇರೋದು, ಪ್ರಾಬ್ಲಮ್ ಏನಾಗಿದೆ ಅಂತ ಹೇಳಿ ಹೇಳೋದಾದರೆ, ನಿಮ್ಮ ಬೀದಿಗೆ ದಾರಿ ದೀಪ ಹಾಕಿಸುವಂತೆ, ಓಕೆ, ಸ್ಟ್ರೀಟ್ ಲ್ಯಾಂಪನ್ನು ಹಾಕ್ಸೋದಕ್ಕೋಸ್ಕರ ರಿಕ್ವೆಸ್ಟೆಡ್ ಲೆಟರನ್ನು ಕೊಡಿ ಅಂತ ಹೇಳಿ ಇಲ್ಲಿ ಪ್ರಶ್ನೆಯಲ್ಲಿ ಕೇಳಿದ್ದಾರೆ. ಓಕೆನಾ? ಇದಿಷ್ಟು ಪ್ರಶ್ನೆ ಅರ್ಥ ಆಯ್ತಲ್ವಾ? ನಿಮ್ಮನ್ನು ನೀವು ರಾಮಚಂದ್ರ ಅಂತ ಹೇಳಿ ಹೇಳ್ಕೊಂಡು ದಕ್ಷಿಣ ಕನ್ನಡ ಜಿಲ್ಲೆಯವರು, ನಿಮ್ಮ ವಿಳಾಸ, ಹಾಗೆ ಯಾರಿಗೋಸ್ಕರ ಕೊಡಬೇಕು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರವನ್ನು ಕೊಡಬೇಕು. ವಿಷಯ ಏನು? ನಿಮ್ಮ ಬೀದಿಗೆ ದಾರಿದೀಪ ಹಾಕಿಸೋದಕ್ಕೆ ಕೋರ್ಕೊಂಡು. ಆಯಿತಾ? ಇದಿಷ್ಟು ಪ್ರಶ್ನೆ. ಈಗ ನಾವು ಇದನ್ನು ಹೇಗೆ ಬರೆಯೋದು ಅನ್ನೋದನ್ನು ನೋಡೋಣ. ನೋಡಿ, ಫಸ್ಟ್ ನಾವು ಯಾವುದೇ ಲೆಟರ್ನ ಬರಿಬೇಕಾದ್ರೆ ದಿನಾಂಕವನ್ನು ಬರಿಬೇಕು. ದಿನಾಂಕವನ್ನು ಸಮ್ಟೈಮ್ ಅವ್ರು ಕೊಟ್ಟಿರ್ತಾರೆ, ಇಲ್ಲ ಅಂತ ಹೇಳಿ ಹೇಳಿದ್ರೆ ನಾವು ಆ ದಿನವನ್ನು ಬರ್ಕೊಳ್ಳೋದು. ಓಕೆ, ನೋಡಿ, ನಾನು ಯಾವ ರೀತಿಯಲ್ಲಿ ಬರ್ತಿದ್ದೀನಿ ಅದೇ ರೀತಿಯಲ್ಲಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ದಿನಾಂಕವನ್ನು ಬರೆದಾದ ಮೇಲೆ ನೆಕ್ಸ್ಟ್ ಅದೇ ಆ ಲೈನನ್ನು ಬಿಟ್ಟು ನೆಕ್ಸ್ಟ್ ಲೈನಲ್ಲಿ, ಓಕೆ, ಇವರಿಂದ, ಓಕೆ, ನಿಮ್ಮನ್ನು ನೀವು ಯಾರಂತ ಹೇಳಿ ಭಾವಿಸ್ಕೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ, ರಾಮಚಂದ್ರ ಅಂತ ಹೇಳಿ. ಸೊ ರಾಮಚಂದ್ರ ಅಂತ ಹೇಳಿ ಹೆಸರನ್ನು ಬರೀರಿ. ನೆಕ್ಸ್ಟ್ ಊರಿನ ಅಡ್ರೆಸ್ ಕೊಟ್ಟಿದ್ದಾರಲ್ಲ, ಚೆನ್ನೈ ತೋಡಿ ಗ್ರಾಮ, ವಾಮದ ಪದವು ಅಂಚೆ, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಇದಿಷ್ಟು ಕೂಡ ಅವ್ರು ಕೊಟ್ಟಂತಹ ವಿಳಾಸ. ಅದನ್ನು ನಾವು ಒಂದೊಂದನ್ನು ಕೂಡ ಒಂದೊಂದು ಲೈನಲ್ಲಿ ಬರೀಬೇಕು. ಇವೆಲ್ಲ ಕೂಡ ಒಂದೇ ಲೈನಲ್ಲಿ ಒಂದೇ ಸಮವಾಗಿ ಬರಬೇಕು. ಓಕೆ, ಒಂದೊಂದು ಒಂದು ಸಮವಾಗಿರಬಾರ್ದು. ಓಕೆನಾ? ಅರ್ಥ ಆಗ್ತಾ ಇದೆಯಾ? ಇವರಿಂದ ಅನ್ನೋದು ಮಾತ್ರ ಸ್ವಲ್ಪ ಮುಂಚೆ ಬರಿಬೇಕು. ಓಕೆ, ಇಲ್ಲಿ ನಾನು ಬರ್ದಿರೋದನ್ನು ನೋಡಿ ಅರ್ಥ ಆಗುತ್ತೆ. ಇದೇ ರೀತಿಯಲ್ಲಿ ಇದೇ ಲೈನ್ಗಳಲ್ಲಿ ಇದೇ ರೀತಿಯಾಗೇ ಬರೀಬೇಕು. ಓಕೆನಾ? ನೆಕ್ಸ್ಟ್ ಇದಾದಮೇಲೆ ಇವರಿಗೆ ಯಾರಿಗೋಸ್ಕರ ಬರೀರಿ ಅಂತ ಹೇಳಿ ಹೇಳಿದ್ದಾರೆ ಅವರು ಪ್ರಶ್ನೆಯಲ್ಲಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ. ಸೊ ಅದಕ್ಕೋಸ್ಕರ ನಾವು ಇವರಿಗೆ ಅಂತ ಹೇಳಿ ಮೆನ್ಷನ್ ಮಾಡಿ ಅವರನ್ನು ಸುಮ್ಮನೆ ಅಧ್ಯಕ್ಷರು ಅಂತ ಹೇಳಿ ಬರೆಯುವಾಗಿಲ್ಲ, ಮಾನ್ಯ ಅಧ್ಯಕ್ಷ, ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು ಅಲ್ವಾ? ಸೊ ಮಾನ್ಯ ಅಧ್ಯಕ್ಷರು ಅಂತ ಹೇಳಿ ಬರ್ಕೊಂಡು, ಅದು ಗ್ರಾಮ ಪಂಚಾಯಿತಿಯ ಕಚೇರಿ ಅಲ್ವಾ, ಅದು ಇರುವಂತಹ ವಿಳಾಸ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಯಾರಿರ್ತಾರೆ ಅವ್ರ ಮನೆ ವಿಳಾಸಕ್ಕೆ ಕೊಡ್ತಾರಾ? ಇಲ್ಲ, ಅವರ ಆಫೀಸ್ ಅಡ್ರೆಸ್ಗೆ ಯಾವಾಗಲೂ ಕೂಡ ಕೊಡಬೇಕು. ಸೊ ನಾವು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಆಗಿರೋದ್ರಿಂದ ನಾವು ಗ್ರಾಮ ಪಂಚಾಯಿತಿಯ ಕಚೇರಿಗೆ, ಗ್ರಾಮ ಪಂಚಾಯಿತಿಯ ಆಫೀಸ್ಗೆ ಬರೀಬೇಕು ಲೆಟರನ್ನು. ಓಕೆನಾ? ಅದರಿಂದ ವಾಮಪದವು, ಬಂಟ್ವಾಳ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ, ಸೇಮ್ ಆ್ಯಸ್ it is ಆಗಿ ಬರ್ಕೊಂಡಿರೋದು. ನೆಕ್ಸ್ಟ್ ಮಾನ್ಯರೇ ಅಂತ ಹೇಳಿ ಕಾಮ ಬರೆದು ಒಂದು ಲೈನ್ ಬಿಟ್ಟು ವಿಷಯ ಬರೀಬೇಕು. ವಿಷಯ ಏನು, ಏನನ್ನ ಬರೀಬೇಕು ಅಂತ ಹೇಳಿ ಹೇಳಿದ್ದಾರೆ ಅವರು. ಏನನ್ನ ಕೋರ್ಕೊಂಡು ನಾವು ಲೆಟರ್ನ ಬರೀತಾ ಇರೋದು? ಬೀದಿ ದೀಪವನ್ನು ಅಳವಡಿಸಬೇಕು. ಓಕೆ, ಬೀದಿ ದೀಪವನ್ನು ಅಳವಡಿಸುವಂತೆ ಕೋರಿ ಮನವಿ ಅಂತ ಹೇಳಿ ಬರೆದು ನೆಕ್ಸ್ಟು ಎರಡು ಲೈನನ್ನು ಬಿಟ್ಟು ಇಲ್ಲಿ ಮತ್ತೆ 5 ಸ್ಪೇಸನ್ನು ಕೊಡಬೇಕು. ಸ್ವಲ್ಪ ಜಾಗವನ್ನು ಕೊಟ್ಟು ವಿಷಯವನ್ನು ಬರೀಬೇಕು. ನೋಡಿ, ವಿಷಯವನ್ನು ನಾನು ಓದ್ತೀನಿ, ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ವಾಮದ ಪದವಿನಿಂದ ಚಿನ್ನೈತೋಡಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಪ್ರತಿದಿನ ನೂರಾರು ಮಂದಿ ಸಂಚರಿಸುತ್ತಾರೆ. ಈ ರಸ್ತೆ ನಿರ್ಮಾಣಗೊಂಡು ಈಗಾಗಲೇ 15 ವರ್ಷಗಳಾಗಿವೆ. ಚೆನ್ನೈತೋಡಿ ಗ್ರಾಮದಲ್ಲಿ ಸುಮಾರು 70 ಮನೆಗಳಿಗೆ ಹೋಗಲು ಈ ರಸ್ತೆ ಪ್ರಮುಖವಾಗಿದೆ. ಆದರೆ ರಸ್ತೆ ಹೊಂಡಮಯವಾಗಿರುವುದರಿಂದ ಹಾಗೂ ಕಾಡಿನ ಮಧ್ಯೆ ಹಾದು ಹೋಗುವುದರಿಂದ ರಾತ್ರಿ ಹೊತ್ತಿನಲ್ಲಿ ಸಂಚಾರಕ್ಕೆ ತುಂಬ ತೊಂದರೆಯಾಗುತ್ತಿದೆ. ಆದ್ದರಿಂದ ಗ್ರಾಮ ಪಂಚಾಯಿತಿಯ ವತಿಯಿಂದ ದಾರಿದೀಪ ಹಾಕಿಸಬೇಕಾಗಿ ಈ ಮೂಲಕ ಪ್ರಾರ್ಥಿಸಿಕೊಳ್ಳುತ್ತೇನೆ. ಓಕೆ, ಈ ರೀತಿಯಾಗಿ ಲೆಟರನ್ನು ಬರೆದಾದ್ಮೇಲೆ ನೆಕ್ಸ್ಟ್ ವಂದನೆಗಳು ಅಂತ ಬರೆದು ಇತಿ ತಮ್ಮ ವಿಶ್ವಾಸಿ ರಾಮಚಂದ್ರ. ಓಕೆ, ಸಹಿ ಸಹಿ ಅಂದರೆ ಅವ್ರು ಸೈನ್ ಮಾಡಿರೋದಕ್ಕೆ ಇರುವಂತಹ ಸ್ಪೇಸ್, ಅವರ ಹೆಸರು ಏನು ರಾಮಚಂದ್ರ ಅಂತ ಹೇಳಿ ಬರ್ತಿದ್ದೀವಿ. ಹಾಗೆ ಆ ಊರಿನ ನಾಗರಿಕರಿಂದ 50 ಜನರಿಂದ ಸಹಿಯನ್ನು ಪಡ್ಕೋಬೇಕು. ಸೊ ಆದ್ದರಿಂದ ಅದನ್ನು ಸಹಿಯನ್ನು ಹಾಕಿರ್ತಾರೆ ಅಂತ ಹೇಳಿ ಕೆಳಗಡೆ ಮೆನ್ಷನನ್ನು ಮಾಡ್ತಾರೆ. ಓಕೆನಾ? ಈ ರೀತಿಯಾಗಿ ನಾವು ಲೆಟರನ್ನು ಬರಿಬೇಕಾಗುತ್ತೆ. ಓಕೆ, ಅರ್ಥ ಆಯ್ತಲ್ವಾ? ಓಕೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಓಕೆ, ವಿಡಿಯೋವನ್ನು ಇನ್ನೊಂದು ಸಾರಿ ಕ್ಲಿಯರಾಗಿ ನೋಡಿ, ಅರ್ಥ ಆಗುತ್ತೆ. ಅರ್ಥ ಆಗಲಿಲ್ಲ ಅಂತ ಹೇಳಿದರೆ ನಾನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ನಾನು ನಿಮಗೆ ಇನ್ನೊಂದು ಸಾರಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡ್ತೇನೆ. Okay, thank you student, thank you for watching.